ಇಲ್ಲ ಏನು ಅಂತಂದ್ರೆ ಸದ್ಗುರುನಾಥ ದೊರಿಬೇಕಲ್ಲ, ಪುಣ್ಯ ನಿಮ್ಮದೆಲ್ಲ ಪುಣ್ಯ ಮಾಡ್ಯಾರ. ಅದಕ್ಕೆ ಅಕ್ಕ ಮಾದೇವ ಒಂದ್ ಕಡೆ ಬರೀತಾಳೆ, ಏನು ಅಂತಂದ್ರೆ ಅರುಣಗೊಂಡ ಕೆರೆಗೆ ತೊರೆ ಬಂದು ಹಾಯ್ದಂತಾಯಿತ್ತು, ಬರಲುಗೊಂಡ ಸಸಿಗೆ ಮಳೆ ಸುರಿದಂತಾಯಿತ್ತು ದೇವ, ಇಹ ಸುಖ ಪರದ ಗತಿ ನಡೆದು ಬಂದಂದಾಯಿತ್ತು ನೋಡ, ಚನ್ನ ಮಲ್ಲಿಕಾರ್ಜುನ ದೇವ ಗುರುಪಾದವ ಕಂಡು ಧನ್ಯನಾದೆನಯ್ಯ. ಬಹಳ ಸುಂದರವಾಗಿ ಬರೀತಾರೆ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆಂದ್ರೆ, ಅರಳುಗೊಂಡ ಕೆರೆಗೆ ತೊರಿ ಬಂದು ಹಾಯ್ದಂತಾಯಿತ್ತು. ಕೆರೆಯಾಗ ನೀರಿದ್ದಿದ್ದಿಲ್ಲ, ಕೆರೆಗೆ ನೀರ ಬಂದಿಲ್ಲ, ಎಷ್ಟು ವರ್ಷವಾಯ್ತಿನೋ ನೀರ ಬಂದಿಲ್ಲ. ಒಮ್ಮಲೆ ಏನಾದ್ರೂ ಕಾಲುವೆ ಬಂದೋ ಹಳ್ಳ ಬಂದೋ ಏನೋ ಒಂದಾಗಿ ನೀರು ತುಂಬಿತು ಕೆರೆಗಂದ್ರೆ ಎಷ್ಟು ಸಂತೋಷ ರೀ ಅಲ್ಲ. ಮುಂದೆ ಬರೀತಾ ಇದ್ದಾಳೆ, ಎಷ್ಟು ಸಂತೋಷ ಆಗುತ್ತೋ. ಮುಂದೆ ಬರೀತಾ ಇದ್ದಾಳೆ, ನೀವೆಲ್ಲ ಬೆಳೆಯನ್ನ ಬೆಳೆದಿದ್ರಿ ಹೊಲದಾಗ, ಸುಡು ಸುಡು ಬಿಸಿಲು ಒದಗಿ ಹೊಂಟಾವು. ಅಂತಹ ಒಣಗುವಂತ ಸಸಿಗೆ ಒಂದು ವೇಳೆ ಮಳೆ ಸುರಿದು ಬಿಟ್ರೆ ಎಷ್ಟು ಸಂತೋಷ ಆಗತ್ರಿ, ಜೀವ ಬರುತ್ತೆ ಆ ಸಸಿಗಳಿಗೆ ಅಲ್ಲ. ಹಾಗೆ ಏನಂದ್ರೆ ಒಂದು ಕಾಲಕ್ಕ ನಂದೀಶ್ವರ ಅಂತ ಯಾರು ಹಾಯ್ತಿದ್ದಿಲ್ಲ ಅಂತ ಇದಕ್ಕ ಅಲ್ಲ. ಚಪ್ಪಾಳೆ ಹೊಡಿತೀರಲ್ಲ ನಿಮ್ಮ, ಚಪ್ಪಾಳೆ ಹೊಡಿತೀರಲ್ಲ. ಮುಂದೈತ್ ವಿಷಯ ಇನ್ನು. ನಮ್ ಡಾಕ್ಟರ್ ಹೇಳಕತ್ತಿದ್ರ, ಡಾಕ್ಟರ್ ಹೆಸರು ಏನಾಯ್ತ್ರಿ? ಚೌಗ್ಲಾ ಡಾಕ್ಟರ್. ಹಾ, ಚೌಗ್ಲಾ ಡಾಕ್ಟರ್ ಹೇಳತ್ತಿದ್ರ ನಿನ್ನೆ. ಹಾ, ಶ್ರೀಶೈಲ್, ಹಾ ಶ್ರೀಶೈಲ್ ಚೌಗ್ಲಾ ಡಾಕ್ಟರ್ ಹೇಳತ್ತಿದ್ರು ನಿನ್ನೆ. ಏನ್ ಹೇಳಕತ್ತಿದ್ರು ಅಂದ್ರೆ, ಅವ್ರು ಈ ಊರಿಗೆ ಬರೋಕ್ಕಿಂತ ಪೂರ್ವದೊಳಗ ಅವ್ರಿಗೆ ಅವ್ರಿಗೊಬ್ರು ಯಾರೋ ಹೇಳಿದ್ರಂತ, ಅವ್ರ ಚಿಕ್ಕಪ್ಪ ಹೇಳಿದ್ರಂತ, ಹಿಂಗ ಸತ್ತಿಗಾಗೈತಿ ಅಂದ್ರೆ ಸತ್ತಿಗೆ ಹೊಂಟೇನು, ಸತ್ತಿಗೆ ಹೋಗಲಕ್ಕ ನಂದೀಶ್ವರಕ್ಕೆ ಹೋಗ್ಬಾರ್ದು ಅಂದ್ರಂತ. ಅವ್ರು. ಪಕ್ಕದಲ್ಲಿ ನಂದೀಶ್ವರ ಐತಿ ಹುಷಾರ್ ಅಂದ್ರಂತೆ. ಅವ್ರು ಯಾಕೆ ನಂದೀಶ್ವರ ಸುದ್ದಿನ ತೆಗಿಬಾರ್ದು, ಯಾಕೆಂದ್ರೆ ಅಲ್ಲಿ ಹೋದವರು ವಾಪಸ್ ಬರ್ತಾರಂತ ಗ್ಯಾರಂಟಿ ಇಲ್ಲ ಅಂದಿದ್ರಂತ ಅವ್ರು. ಅಷ್ಟು ಭಯಾನಕವಾದಂತ ಊರಾಗಿತ್ತು ಈ ನಂದೀಶ್ವರ, ಅಷ್ಟು ಭಯಾನಕವಾಗಿತ್ತು ಈ ನಂದೀಶ್ವರ. ನಂದೀಶ್ವರ ಅಂದ್ರೆ ಆ ಸ್ಥಿತಿ ಇತ್ತು ಅವಾಗೆಲ್ಲ. ಏನು ಕೊಲೆಗಡ ಅದು ಇದು ಬಹಳಷ್ಟು. ಈ ನಂದೀಶ್ವರ ಆ ರೂಪದಲ್ಲಿ ಮರುಭೂಮಿ ಆಗಿತ್ತು. ಎಂಥ ಮರುಭೂಮಿ ಅಂದ್ರೆ ಪ್ರೀತಿ ಇಲ್ಲದ ಮರುಭೂಮಿ, ಹೃದಯಗಳಿಲ್ಲದಂತ ಮರುಭೂಮಿ ಆಗಿತ್ತು ಈ ನಂದೀಶ್ವರ. ಭಕ್ತಿ ಇಲ್ಲದ ಮರುಭೂಮಿಯಾಗಿತ್ತು ಈ ನಂದೇಶ್ವರ. ವಿಶ್ವಾಸವಿಲ್ಲದ ಇಲ್ಲದ ಮರುಭೂಮಿ ಆಗಿತ್ತು ಈ ನಂದೀಶ್ವರ. ಯಾವಾಗ ಸದ್ಗುರುನಾಥ ಪಾದವಿಟ್ಟನೋ ಈ ನಂದೀಶ್ವರಕ್ಕ ಧನ್ಯವಾಗಿ ಹೋಗಿ ಬಿಡ್ತು ಈ ನಂದೀಶ್ವರ.
ಅರವತ್ತೊಂದು ಬಹುಶಃ ಅರವತ್ತೆರಡನೇ ಇಸ್ವಿಯಲ್ಲಿ ಈ ಘಟನೆ ಇತ್ತು. ಅನ್ನೊಂದು ಕಾಲ ನಾವಂತೆ ಡಾಕ್ಟರ್ಗೆ ನಾವಂದ್ವಿ, ಏನ್ ಹೇಳ್ತೀರಿ ನೀವು, ಸುಳ್ಳು ಹೇಳ್ತೀರಿ ಅಂದ್ರೆ, ಇಲ್ರಿ ಹಂಗಿತ್ತು ಮೊದ್ಲೇಕ. ಯಾವಾಗ ಸದ್ಗುರುನಾಥ ಇಂತಹ ಮರುಭೂಮಿ ಒಳಗ ಇಂತಹ ಬರಡು ಪ್ರೀತಿ ಪ್ರೇಮ ಹೃದಯ ಅನ್ನುವಂಥದ್ದು ಭಕ್ತಿ ಜ್ಞಾನ ವೈರಾಗ್ಯ ಯಾವುದೂ ಇಲ್ಲದಂತಹ ಮರುಭೂಮಿ ಒಳಗ ಓಯಾಸಿಸ್ ಅಲ್ಲ, ಜೀವ ಗಂಗಾ ಅನ್ನುವ ರೂಪದೊಳಗ ಸದ್ಗುರುನಾಥ ಹರಿದು ಬಂದ ಎಲ್ಲಿಗೆ ಅಂದ್ರೆ ಈ ನಂದೀಶ್ವರ ಭೂಮಿಗೆ. ಆಗ ನಂದೀಶ್ವರ ಭೂಮಿಗೆ ಹರಿದು ಬಂದ್ರ ಈ ನಂದೀಶ್ವರ ದೈತು ಎಲ್ಲಿ ಹುಡುಕಿದ್ರು ಒಂದು ಮರುಭೂಮಿ ಸಿಗುವಲ್ರಿ ಈಗ ನಂದೀಶ್ವರದೊಳಗ. ಯಾಕ ಮನ್ ನಂದೀಶ್ವರ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯವೂ ಕೂಡ ಭಕ್ತಿಯಿಂದ ತುಂಬಿಕೊಂಡು ಹೋಗಿದೆ, ವಿಶ್ವಾಸದಿಂದ ತುಂಬಿಕೊಂಡು ಹೋಗಿದೆ, ನಂಬಿಕೆಯಿಂದ ತುಂಬಿಕೊಂಡು ಹೋಗಿದೆ. ಅಷ್ಟೇ ಅಲ್ಲ, ಶ್ರದ್ಧೆ, ಗುರುವಿನಲ್ಲಿರುವಂತ ಶ್ರದ್ಧೆ ತುಂಬಿಕೊಂಡು ಹೋಗಿದೆ. ಅಷ್ಟೇ ಅಲ್ಲ, ಪ್ರೀತಿ ಪ್ರೇಮ ವಿಶ್ವಾಸ, ಏನು ಸಂಸ್ಕಾರ ಅಲ್ಲ. ಎಲ್ಲಿ ಹುಡುಕಿದ್ರು ಕೂಡ ಈ ನಂದೀಶ್ವರ ಪ್ರತಿಯೊಬ್ಬ ಹೃದಯದೊಳಗೂ ಹುಡುಕಿದ್ರು ಕೂಡ ಎಲ್ಲಿಯೂ ಮರುಭೂಮಿ ಸಿಗುತ್ತಾ ಇಲ್ಲಿಗ ಹುಡುಕೊಂತ ಹೋದ್ರು ಸಿಗವಲ್ದು. ಎಂತ ಪರಿವರ್ತನೆ ನೀವು ನಂದೀಶ್ವರ ಗ್ರಾಮ. ಪುಣ್ಯವಂತರು ನೀವೆಲ್ಲ, ಬಹಳಷ್ಟು ಪುಣ್ಯವಂತರು. ಎಂಥ ಸಂಸ್ಕಾರ ಈ ನಂದೀಶ್ವರ ಗ್ರಾಮದೊಳಗ ಹುಟ್ಟಿದ ಮಗುವಿಗೂ ಕೂಡ ಎಷ್ಟು ಸಂಸ್ಕಾರ, ಬಹಳಷ್ಟು ಪುಣ್ಯವಂತರು ನೀವೆಲ್ಲ. ಇಂಥ ಗುರುಗಳನ್ನು ಪಡೆದಿರಲ್ಲ. ಗಾಳಿ ಬಿಟ್ಟಾಗ ತೂರಿಕೊಳ್ಳಯ್ಯ, ಗಾಳಿ ನಿಮ್ಮ ಆಧೀನವಲ್ಲವಯ್ಯ. ಈಗ ಎಂತ ಗಾಳಿ ಬಿಟ್ಟದ್ ಗೊತ್ತ ನಂದೀಶ್ವರದಾಗ? ಎಂತ ಗಾಳಿ ಬಿಟ್ಟತ್ರಿ? ಸದ್ಗುರುನಾಥನ ಗಾಳಿ ಬಿಟ್ಟತಿ, ಸಂಸ್ಕೃತದ ಗಾಳಿ ಬಿಟ್ಟತಿ, ಶ್ರದ್ಧೆಯ ಗಾಳಿ ಬಿಟ್ಟತಿ. ಈಗ ಬಳ್ಕೋಬೇಕ್ರಿ, ಬಳ್ಕೊಳಕ್ ಕಲಿಬೇಕ್ ನಾವ. ಏನು ಸಿಗದ ಸದ್ಗುರುನಾಥ ಏನ್ ಕೊಡ್ತಾನ ಅದನ್ನೆಲ್ಲ ಬಳಕೊಳಕ್ ಕಲಿಬೇಕು, ಬಳಕೋ. ಯಾಕಂದ್ರೆ ಸಿಕ್ಕತಿ ನಿಧಿ, ಪರಮ ನಿಧಿ ಸಿಕ್ಕತಿ, ಬಂಗಾರ ಮಹತ್ವದಲ್ಲ, ಸದ್ಗುರುನಾಥನಂತ ನಿಧಿ ಸಿಕ್ಕತ್ತಲ್ಲ, ಅದು ಬಹಳ ದೊಡ್ಡದು ನಂದೀಶ್ವರಕ. ಪುಣ್ಯ ಮಾಡತಿ ನಂದೀಶ್ವರ, ಬಹಳಷ್ಟು ಪುಣ್ಯ ಮಾಡತಿ ಅಂತ ಹೇಳ್ತಾ ಮುಂದಿನ ವಿಷಯವನ್ನ ಕುರಿತು ಇನ್ನೂ ಮಹಾತ್ಮರು ಮಾತನಾಡೋರಿದ್ದಾರೆ. ನಾವು ನೀವೆಲ್ಲ ಕೂಡ ಅವರ ಅಮೃತವಾಣಿಗಳನ್ನ ಕೇಳಿ ನಾವು ನೀವೆಲ್ಲ ಪುಣ್ಯವಂತರಾಗೋಣ. ನಮ್ಮ ಅಂತರದ ಅಂತರಂಗದ ಕಲ್ಮಶತೆ ಅಳಿದು ಹೋಗ್ತಾ ಇದೆ, ಅದಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾ ನನ್ನ ಎರಡು ನುಡಿಗಳನ್ನ ಅಪ್ಪನ ಚರಣಗಳಿಗೆ ಅರ್ಪಿಸುತ್ತಾ ನನ್ನ ಎರಡು ನುಡಿಗಳಿಗೆ ವಿರಾಮವನ್ನು ಕೊಡ್ತೇನೆ. ಹರೋಂ ಸದ್ಗುರುನಾಥ.